Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ 30-40 ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಇರುವಂಥ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಇಲ್ವಾಲ್ದ ಹತ್ರ ಬರುತ್ತೆ. DTCP approved ಆಗಿದೆ. 2 BHK, ground floor 2 BHK, first floor 2 BHK ಇದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಬೋರ್ವೆಲ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ನಿಯರ್ ನಿಮಗೆ ಹುಣಸೂರು ಮೈಸೂರು ಹೈವೇಗೆ ನಿಯರ್ ಇದೆ. ನೀವು ಸೆಂಟ್ ಜೋಸಫ್ ಸ್ಕೂಲಿಂದ ಮುಂದೆ ಬಂದರೆ ಪೆಟ್ರೋಲ್ ಬಂಕ್ ಎದುರುಗಡೆಗೆ ಬರುತ್ತೆ ಇದು. ಹುಣಸೂರು ಮೈಸೂರು ಹೈವೇಗೆ ತುಂಬ ಕ್ಲೋಸ್ ಇದೆ. ಗ್ರೌಂಡು ಫಸ್ಟು ಒಂದೊಂದು ಫ್ಲೋರ್ಲಿ 2 BHK 2 BHK ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ಪ್ರೈಸ್ ಬಂದು ನಿಮಗೆ 1 ಕೋಟಿ 10 ಲಕ್ಷ ಹೇಳ್ತಿದ್ದಾರೆ. ಓನರ್ ಮೀಟಿಂಗ್ ಇದೆ. ಬನ್ನಿ, ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇನ್ನೂ ಸ್ವಲ್ಪ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ಸಣ್ಣ ಪುಟ್ಟ ಕೆಲಸಗಳಿರೋದ್ರಿಂದ ಫಿನಿಶ್ ಮಾಡಿಕೊಡ್ತಾರೆ. ಬನ್ನಿ, ಇವಾಗ ಒಳಗಡೆ ಹೋಗೋಣ. ನೋಡಿ, ನಿಮಗೆ ಔಟ್ ಸೈಡು ಫೋರ್ ವೀಲರ್ ನಿಲ್ಸ್ಕೊಳ್ಳಿಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರ್ ನಿಲ್ಸ್ಕೋಬೋದು. ಇನ್ಸೈಡು ನಿಮಗೆ ಕಾರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ನಿಮಗೆ ಇಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಒಂದು ಸಿಂಗಲ್ ಗೇಟ್ ಇದೆ. ಕಾರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಡಬಲ್ ಗೇಟ್ ಇದೆ. ಇಲ್ಲಿ ನಿಮಗೆ ಬೋರ್ವೆಲ್ ಬರುತ್ತೆ. ಇದು ಬೋರ್ವೆಲ್ಲು, ಇಲ್ಲಿ ಸಂಪ್ ಬರುತ್ತೆ. ಹಾಗೆ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಫ್ರಂಟ್ ಎಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಇದೇನಪ್ಪ ಅಂದರೆ ಗ್ರೌಂಡ್ ಫ್ಲೋರ್ಲಿ ಎಲ್ಲ ಮೆಟಲ್ ಇಟ್ಟಿದ್ದಾರೆ. ಫಸ್ಟ್ ಫ್ಲೋರ್ ನಾನು ನಿಮಗೆ ಫುಲ್ ಕ್ಲಿಯರಾಗಿ ತೋರಿಸ್ತೀನಿ. ಗ್ರೌಂಡ್ ಫ್ಲೋರ್ 2 BHK ಇದೆ, ಫಸ್ಟ್ ಫ್ಲೋರ್ 2 BHK ಇದೆ. ಇಲ್ಲಿ ನಿಮಗೆ ಈಸ್ಟ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರ್ ಬಂದು ಈಸ್ಟ್ ಮಾಡಿದ್ದಾರೆ. ಡೋರ್ನ ನಾರ್ತ್ ಫೇಸಿಂಗ್ ಸೈಟು ಈಸ್ಟ್ ಮಾಡಿದ್ದಾರೆ. ಮೇಲ್ಗಡೆ ಫಸ್ಟ್ ಫ್ಲೋರ್ನ ನಾರ್ತ್ಗೆ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ನಾನು ತೋರಿಸ್ತಾ ಹೋಗ್ತೀನಿ. ಗ್ರೌಂಡ್ ಫ್ಲೋರ್ಲೆಲ್ಲ ಮೆಟೀರಿಯಲ್ ಹಾಕಿರೋದ್ರಿಂದ ನಿಮಗೆ ಅಷ್ಟು ನೀಟಾಗಿ ಕ್ಲೀನ್ ಆಗಿಲ್ಲ. ಹಾಗಾಗಿ ಫಸ್ಟ್ ಫ್ಲೋರ್ನ ತೋರಿಸ್ತೀನಿ ನಾನು ನಿಮಗೆ. ಸೇಮ್ ಪ್ಲ್ಯಾನ್ ಇದೆ, ಅಂದರೆ ಸ್ವಲ್ಪ ಚೇಂಜ್ ಇದೆ. ಬಟ್ ಫಸ್ಟ್ ಫ್ಲೋರು ನೀಟಾಗಿದೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಫ್ಲೋರ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಫ್ಲೋರ್ಗೆ ಹೋಗೋಣ, ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ ನಿಮಗೆ ಪೂಜಾ ಡೋರು ಮತ್ತು ಮೇನ್ ಡೋರು ಟೀಕ್ ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ. ಎಲ್ಲ ನಿಮಗೆ ಫಿನಿಶ್ ಮಾಡಿ ಫೈನಲಿ ಕೊಡ್ತಾರೆ. ಹಾಗೆ ಲೋ ಬಜೆಟಲ್ಲಿ ಯಾರೆಲ್ಲ ಒಂದು ಮನೆ ಬೇಕು ಅಂತ ನೋಡ್ತಾ ಇದ್ದೀರಾ, ಅವರು ಈ ಪ್ರಾಪರ್ಟಿನ ನೋಡ್ಬೋದು ಅಂತಲೇ ನಾನು ನಿಮಗೆ ಹೇಳ್ತೀನಿ. ಏಕೆಂದರೆ ಕೆಲವೊಬ್ಬರು ಸರ್ 1 ಕೋಟಿ ಒಳಗೆ 30-40 ಬೇಕು, ನಮಗೊಂದು ಬಾಡಿಗೆ ಬರಬೇಕು, ಒಂದು ಇರಬೇಕು, ಆ ಥರ ಎಲ್ಲ ಕೇಳ್ತಾ ಇರ್ತಾರೆ. ಅವ್ರಿಗೆ ಒಂದು ಒಳ್ಳೆ ಪ್ರಾಪರ್ಟಿ ಅಂತಲೇ ನಾನು ಹೇಳ್ತೀನಿ. ಇದು ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ನೋಡಿ, ಇದು ಮೇನ್ ಡೋರು ನಾರ್ತ್ಗಿದೆ. ಇದು ನಿಮಗೆ ಲಿವಿಂಗ್ ಏರಿಯಾ ಬರುತ್ತೆ, TV cabinet, living area. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ.
POP ಏನೂ ಇಲ್ಲ, ನೀಟಾಗಿ ಮಾಡಿದ್ದಾರೆ. ಯಾರು ನಮಗೆ POP ಬೇಡ ಸರ್, ಸಿಂಪಲ್ ಆಗಿರಲಿ ಅಂತ ಹೇಳ್ತೀರಾ, ಅವ್ರು ಈ ಪ್ರಾಪರ್ಟಿನ ನೋಡ್ಬೋದು. ಇಲ್ವಾಲ್ದ ಹತ್ರ ಬರುತ್ತೆ. ರೆಂಟು ಕೂಡ ಹೋಗುತ್ತೆ, ಯಾಕೆಂದರೆ ಗಾರ್ಮೆಂಟ್ಸ್ ಎಲ್ಲ ನಿಯರ್ ಇದೆ, ಇಂಡಸ್ಟ್ರಿಯಲ್ ಏರಿಯಾ ನಿಯರ್ ಇದೆ, ಹಾಗಾಗಿ ರೆಂಟು ಕೂಡ ಇಮಿಡಿಯೇಟ್ ಹೋಗುತ್ತೆ. ನೋಡಿ, ಇದು ಪೂಜಾ ಡೋರು, ಇದು ಕೂಡ ನಾರ್ತ್ಗಿದೆ. ಹಾಗೆ ಇಲ್ಲಿ ನಿಮಗೆ ಓಪನ್ ಕಿಚನ್ ಇದೆ. ಇಲ್ಲಿ ಒಂದು ಡೈನಿಂಗ್ ಟೇಬಲ್ನ ಯೂಸ್ ಮಾಡ್ಬೋದು. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಹಾಗೆ ಹಿಂದೆ ಯುಟಿಲಿಟಿ ಇದೆ. ಇದು ಯುಟಿಲಿಟಿ ಡೋರ್ ಇದು. ಇಲ್ಲಿ ನೀವು ಫ್ರಿಜ್ಜು ಇಡ್ಬೋದು. ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ತೀನಿ ಇದನ್ನು, ಯಾಕೆಂದರೆ ನಾರ್ತಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ವಾಷಿಂಗ್ ಬೇಷನ್ ಬರುತ್ತೆ. ಹಾಗೆ ಇಲ್ಲಿ ಲೆಫ್ಟ್ಗೆ ಒಂದು ರೂಮ್ ಇದೆ, ಸಾರಿ ರೈಟ್ಗೆ ಒಂದು ರೂಮ್ ಇದೆ, ಲೆಫ್ಟ್ಗೆ ಒಂದು ರೂಮ್ ಇದೆ. ಎರಡೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬು ಅಟ್ಯಾಚ್ ಇದೆ. ನೋಡಿ, ಇದು ವಾರ್ಡ್ರೋಬ್ಸು. ಯಾರೆಲ್ಲ ಒಂದು ಪ್ರಾಪರ್ಟಿನ ಬೈ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ. ನಿಮಗೆ ನಿಮ್ಮ ಪ್ರೈಸ್ಗೆ ಯಾವುದೋ ಒಂದು ಪ್ರಾಪರ್ಟಿ ಸೂಟೇಬಲ್ ಅನಿಸುತ್ತೆ, ಆವಾಗ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಅಟ್ಯಾಚ್ ಇದೆ. ಯಾಕೆಂದರೆ ಎಲ್ಲರಿಗೂ ಒಂದು ಕನಸು ಇದ್ದೇ ಇರುತ್ತೆ ಒಂದು ಮನೆ ತೊಗೊಳ್ಬೇಕು ಅಂತ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ದಿನ ದಿನ ಪ್ರೈಸ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದು ಒಂದು ಜನರಲ್ ಟಾಯ್ಲೆಟು, ಯಾವುದೇ ಥರದ ಫಿಟ್ಟಿಂಗ್ ಹಾಕಿಲ್ಲ, ಎಲ್ಲ ಫಿಟ್ಟಿಂಗ್ ಹಾಕಿ ಫಿನಿಶ್ ಮಾಡಿ ಕೊಡ್ತಾರೆ. ಅದಕ್ಕೇ ಪ್ರೈಸು 1 ಕೋಟಿ 10 ಲಕ್ಷ ಹೇಳ್ತಿದ್ದಾರೆ. ಏನಪ್ಪ ಇದು ಫಿಟ್ಟಿಂಗ್ ಆಗಿಲ್ಲ, 1 ಕೋಟಿ 10 ಲಕ್ಷ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ, ಎಲ್ಲ ಫಿನಿಶ್ ಮಾಡಿ ಕೊಡ್ತಾರೆ. ಇದು ಎರಡನೇ ಬೆಡ್ರೂಮು, ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಒಂದರಲ್ಲಿ ನೀವಿದ್ದು ಇನ್ನೊಂದು ಬಾಡಿಗೆಗೆ ಬಿಡ್ಬೋದು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈ ರೋಡ್ ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತಗೊಂಡು ಕಾಲ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ರೂಮ್ಸು ಕೂಡ ತುಂಬ ದೊಡ್ಡದಿದೆ. ಹಾಗೆ ನಿಮ್ದೇನಾರು ಪ್ರಾಪರ್ಟಿ ಇದ್ದರೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ನಿಮಗೆ ಲಿವಿಂಗ್ ಏರಿಯಾ ಇಷ್ಟು ದೊಡ್ಡದಿದೆ. ಹಾಗೆ ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ ಎಲ್ಲ ಮನೆಗಳೆಲ್ಲ ಬಂದಿದೆ, ಅಕ್ಕಪಕ್ಕ ಎಲ್ಲ ಮನೆಗಳು ತುಂಬ ಬಂದಿದೆ. ಏನು ನಿಮಗೆ ಮನೆಗಳಿಲ್ಲ ಅಂತ ಅನ್ಕೋಬಾರ್ದು, ಆ ಥರ ಮನೆಗಳಿದೆ. ಇದು ಟೆರೆಸ್ಗೆ ಹೋಗೋದಕ್ಕೆ ಬರೀ ಟೆರೆಸ್ ಮೇಲ್ಗಡೆ ಹೋಗೋಣ, ಏನಿದೆ ಅದನ್ನು ಕೂಡ ತೋರಿಸ್ತೀನಿ. ಟೆರೆಸ್ ಮೇಲ್ಗಡೆ ನಿಮಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ, ಓವರ್ ಟ್ಯಾಂಕ್ಗೆ ಪ್ರಾವಿಷನ್ ಮಾಡಿರ್ತಾರೆ, ಹಾಗೆ ವಾಷಿಂಗ್ ಮಿಷಿನ್ಗೆ ಕೂಡ ಪ್ರಾವಿಷನ್ ಮಾಡಿರ್ತಾರೆ.
ನೋಡಿ, ಇಲ್ಲಿ ಒಂದು ಸಪ್ರೇಟ್ ಒಂದು ರೂಮ್ ಮಾಡಿದ್ದಾರೆ. ಮೇಲ್ಗಡೆ ನಿಮಗೆ ಟ್ಯಾಂಕು ಕೊಟ್ಟಿದ್ದಾರೆ, ಎರಡು ಪಿಲ್ಲರ್ಗಳಿದೆ. ಪಿಲ್ಲರ್ ನೋಡಿ, ನಿಮಗೆ 20 mm ರಾಡ್ ಹಾಕಿದ್ದಾರೆ. ಹಾಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಪೈಪ್ಲೈನ್ ತಂದು ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದು ರೂಮ್ ಇದೆ, ವಿತ್ ಅಟ್ಯಾಚ್ ಇದೆ. ಇದಕ್ಕೆ ವಾರ್ಡ್ರೋಬ್ಸ್ ಏನು ಮಾಡಿಲ್ಲ, ಅಟ್ಯಾಚ್ ಇದೆ. ನೋಡಿ, ನಿಮಗೆ ಕೇಳಿಸ್ತಿರ್ಬೋದು ವೆಹಿಕಲ್ಲು ಓಡಾಡ್ತಿರೋದು. ಪಕ್ಕಾ ನಿಯರ್ ಇದೆ ವಾಸ ನಿಮಗೆ ಹುಣಸೂರು ಮೈಸೂರು ಹೈವೇಗೆ ಪಕ್ಕನೇ ಬರುತ್ತೆ ಇದು. ಇದೇ ಥರ ವೀಡಿಯೋಗಳನ್ನ ವಾಚ್ ಮಾಡ್ತೀರಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.